ಹರೇ ಶ್ರೀನಿವಾಸ. ವ್ಯಾಸ ವಿಠಲ ಅಂಕಿತದ ಒಂದು ವೆಂಕಟೇಶ ದೇವರ ಹಾಡು. ಪೊಳೆವ ನೀರೊಳು ಗೆಲುವ ಬೋರೆಯ ನೆಲವ ನೋಡುವ ಸುಳಿವ ಕಂಬರಿ ಇಳೆಯ ನಳೆಯುವ ಬಳಿರೆ ಭಾರ್ಗವ ಖಳನ ಛೇದಿಸಿಕೊಳ್ಳಲ ಧ್ವನಿಗೆ ನಳಿನ ಮುಖಿಯರ ನಾಚಿಸುವ ಬಲು ಹಯದಳದ ಬಹು ಹವಣೆಗಾರನೆ ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ. ಆರು ಬಲ್ಲರು ನಿನ್ನ ಶ್ರೀಲಕುಮಿ ಮನಸ್ಸಿಗೆ ತೋರುವೆಯ ಪೊರಬೊಮ್ಮ, ಉಳಿದವರು ಬಲ್ಲರೆ ನಿರಜಾಸನ ಬೊಮ್ಮ. ಇದು ನಿನ್ನ ಮರ್ಮ, ಇದು ನಿನ್ನ ಮರ್ಮ. ನೀರೊಳಗೆ ಮನೆ ಭಾರ ಬೆನ್ನಿಲಿ ಕೋರೆದಾಡೆಯ ನಾರಸಿಂಹನೇ, ಭೂಮಿ ಬೇಡಿದ ಧೀರ ಪುರುಷನೇ, ವಾರಿಬಂಧನ ಮಾರ ಜನಕನೇ, ನಾರಿಯರ ವ್ರತವಳಿದು ಕುಲರೆಯ ನೇರಿ ಮೆರೆಯುವ ಸುಂದರಾಂಗನೆ ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ. ಸಕಲ ಮಾಯವಿದೇನೋ ಪ್ರಕನವಾಯೋ ಸಖನ ಸಲಹಿದೆ ನೀನು, ಭಕುತಿಯಿಂದಲಿ ತುತಿ ಪರಿಗೆ ಸುರಧೇನು ಸುರಕಾಮಧೇನು. ನಿಖಿಳ ವೇದೋದ್ಧಾರ ಗಿರಿಧರ, ನಿಖಿಳ ವೇದೋದ್ಧಾರ ಗಿರಿಧರ ಅಖಿಲ ಭೂಮಿಯ ತಂದ ನರಹರಿ, ಯುಕುತಿಯಲಿ ನೆಲವಳಿದ ಭಾರ್ಗವ ಮುಕುತಿಗೋಸುಗ ಫಲವ ಸವಿದನೇ. ರುಕುಮನನು ಜಯ ರಮಣ ಬೌದ್ಧನೆ ಲಕುಮಿ ರಮಣನೆ ಕಲ್ಕಿ ರೂಪಿಯೇ ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ, ತಿರುಪತಿಯ ವೆಂಕಟ. ನಿನ್ನ ರೂಪಿನ ಲೀಲಾ ನೋಡುವ ಜನಕ್ಕೆ ಕಣ್ಣು ಸಾವಿರವಿಲ್ಲ, ನಾ ಪಾಡಿ ಪೊಗಳಲು ಪನ್ನಗಾಧಿಪನಲ್ಲ, ನೀನರಿಯದಿಲ್ಲ. ಕಣ್ಣು ಮುಚ್ಚದೆ ಬೆನ್ನು ತೋರುವೆ ಮಣ್ಣನಗೆದು ಚಿನ್ನಗೊನಿದನೆ, ಸಣ್ಣ ವಾಮನ ಅಣ್ಣ ರಾಮನೆ ಪುಣ್ಯ ಪುರುಷನೆ ಬನ್ನ ಬಡಕನೆ, ಹೆಣ್ಣುಗಳ ವೃತ ಕೆಡಿಸಿ ತೇಜಿಯ ಬೆನ್ನನೇರಿದ ವ್ಯಾಸ ವಿಠಲ ತಿಳಿಯದು ತಿಳಿಯದು ನಿನ್ನಾಟ ತಿರುಪತಿಯ ವೆಂಕಟ, ತಿರುಪತಿಯ ವೆಂಕಟ, ತಿರುಪತಿಯ ವೆಂಕಟ. ಹರೇ ಶ್ರೀನಿವಾಸ.